ಎಲ್ರಿಗೂ ನಮಸ್ಕಾರ, ನಾನು Pooja. Welcome back to our YouTube channel Poorna vlogs. ನಾನಿವತ್ತು ನವರಾತ್ರಿಯ ಮೂರನೇ ದಿನ ಅಂದರೆ ಚಂದ್ರಘಂಟ ದೇವಿನ ಆರಾಧನೆ ಮಾಡ್ತಾ ಹಿಂದಿನ ದಿವಸ ಪೂಜೆಗೆಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ಮೂರನೇ ದಿನಕ್ಕೆ ಅಂತ ನಿಂಬೆಹಣ್ಣಿನ ಆರತಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಿಂಬೆಹಣ್ಣಿನ ದೀಪನ ರೆಡಿ ಮಾಡ್ಕೊಳ್ತಾ ಇದ್ದೆ. ಹಾಗೆ ಪ್ರಸಾದಕ್ಕೆ ಅಂತ ಹೇಳಿ ಅವಲಕ್ಕಿ ಬೆಲ್ಲ ರೆಡಿ ಮಾಡಿದ್ದೆ. ಹಾಗೆ ಧೂಪ ದೀಪ ನೈವೇದ್ಯ ಅಂತ ಹೇಳಿ ಹೂವು, ಹಾಗೆ ಅಂಗನೂಲು, ಕಂಕಣ, ಆಮೇಲೆ ಮ್ಯಾಚ್ ಬಾಕ್ಸ್ ಎಲ್ಲ ಇಟ್ಕೊಂಡು ರೆಡಿ ಮಾಡ್ಕೊಂಡಿದ್ದೆ ಅದು ಹಿಂದಿನ ದಿವಸ. ಹಾಗೆ ಮಾರ್ನಿಂಗ್ ಬೆಳಗ್ಗೆ 3 ಗಂಟೆಗೆ ಎದ್ದು ಕ್ಲೀನಾಗಿ ಎಲ್ಲ ಹೊರಗಡೆಯಿಂದ ಕಸ ಗುಡಿಸ್ಕೊಂಡು, ನೆಲ ಒರೆಸ್ಕೊಂಡು, ಕ್ಲೀನಾಗಿ ಬಾಗಿಲೆಲ್ಲ ತೊಳ್ಕೊಂಡು, ರಂಗೋಲಿ ಎಲ್ಲ ಹಾಕ್ಕೊಂಡು, ಅದಾದಮೇಲೆ ದೇವರಿಗೆಲ್ಲ ಇನ್ನೊಂದು ಸಲ ಪೂಜೆ ಎಲ್ಲ ಮಾಡಿಬಿಟ್ಟು ಬನ್ನಿ ಗಿಡಕ್ಕೆ ಹೋದೆ. ಇವತ್ತು ಬಂದು ನವರಾತ್ರಿಯ ಮೂರನೇ ದಿನ ಆದ್ದರಿಂದ ಇವತ್ತು ಕಡು ನೀಲಿ ಅಂದರೆ ಡಾರ್ಕ್ ಬ್ಲೂ ಕಲರ್ನ ನಾನು ಇವತ್ತು ವೇರ್ ಮಾಡ್ತಾ ಇದ್ದೆ. ಹಾಗೆ ರಂಗೋಲಿನೂ ಕೂಡ ಡಾರ್ಕ್ ಬ್ಲೂ ಕಲರ್ ಮತ್ತು ಯೆಲ್ಲೋ ಕಲರ್ ಮಿಕ್ಸ್ ಮಾಡ್ಕೊಂಡು ಹಾಕಿದ್ದೀನಿ. ನಾಳೆ ಬಂದು ದೇವ್ರದ್ದು ಚಂದ್ರಘಂಟ ದೇವಿದು ಪೂಜೆ ಏನಿರುತ್ತಲ್ಲ ಅದು ಟೈಮಿಂಗ್ ಸ್ವಲ್ಪ ಮುಂದುವರಿಯುತ್ತೆ ಅಂತ ಹೇಳಿದರು. ಸೊ ಹಾಗಾಗಿ ಮುಹೂರ್ತ 2 ದಿನ ಇರೋದ್ರಿಂದ ಎರಡು ಕಲರ್ಸ್ನು ಮಿಕ್ಸ್ ಮಾಡಿಕೊಂಡು ನಾನು ರಂಗೋಲಿ ಹಾಕಿದ್ದೆ. ಹಾಗೆ ಹೊರಗಡೆದೆಲ್ಲ ಕ್ಲೀನಾಗಿ ನೆಲ ಒರೆಸ್ಕೊಂಡು ಪೈಪ್ ಹಿಡಿದೆಲ್ಲ ನೀರು ಬಿಟ್ಟು ಹಾಗೆ ಕ್ಲೀನ್ ಮಾಡಿದ ನಂತರ ನಾನು ಇವತ್ತು ಈಗ ತೋರಿಸ್ತಾ ಇದ್ದೀನಲ್ಲ ಈ blue colour, dark blue colour with golden ಇದಿರ್ತಕ್ಕಂಥ ಬ್ಲೌಸ್ನ ವೇರ್ ಮಾಡಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಇವಾಗ ರೆಡಿ ಆಗ್ತಾ ಇದ್ದೀನಿ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಹಳೆ ಕಾಲದ ಜುಮ್ಕ. ಹಾಗೆ ಇದನ್ನು ಇವಾಗ ಔಟ್ ಆಫ್ ಫ್ಯಾಷನ್, ಬಟ್ ಇದು ತುಂಬ ಏನೋ ಒಂಥರ ಲುಕ್ ಕಾಣುತ್ತೆ. ಹಾಗೆ ಯಾವುದೇ ಆ್ಯಂಟಿಕ್ ಜುಮ್ಕಾಗಿಂತನೂ ಕಡಿಮೆ ಇಲ್ಲ, ಯಾಕಂದರೆ ಇದು ಹಳೆ ಕಾಲದ ಜುಮ್ಕ ಆಗಿದ್ದರಿಂದ ಇದರ ಟ್ರೆಂಡ್ ಯಾವಾಗೂ ಮಾಸೋದಿಲ್ಲ. ಹಾಗೆ ಹಳ್ಳಿ ಕಡೆ ಎಲ್ಲ ಜನ ಇರ್ತಾರಲ್ಲ, ಅವರೆಲ್ಲ ಇದೇ ಥರದ್ದು ವೇರ್ ಮಾಡೋದು. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಹೊರಗಡೆ ಎಲ್ಲ ಕ್ಲೀನಾಗಿ ರಂಗೋಲಿ ಹಾಕ್ತಾ ಇದ್ದೀನಿ. ನಾನು ಹೇಳಿದ್ನಲ್ಲ, blue with yellow colour mix ಮಾಡಿಬಿಟ್ಟು ಹೊರಗಡೆ ರಂಗೋಲಿ ಹಾಕ್ತಾ ಇದ್ದೀನಿ.
ಹಾಗೆ ಕೆಲವೊಂದಿಷ್ಟು ಜನ ಹೇಳ್ತಾರೆ ಪರ್ಟಿಕ್ಯುಲರ್ ರಂಗೋಲಿ, ಪರ್ಟಿಕ್ಯುಲರ್ ಮಂತ್ರ, ಹಾಗೆ ಪ್ರಸಾದ, ನೈವೇದ್ಯ, ಹಾಗೆ ಕಲರ್ ಯಾವ ಥರ ಹೂವು ಹಾಕಬೇಕು ಆ ಥರ ಎಲ್ಲ ಹೇಳ್ತಾರೆ. ಬಟ್ ನಾನು ಅದೆಲ್ಲ ಪಾಲನೆ ಮಾಡೋಕ್ಕಾಗಲ್ಲ, ಯಾಕಂದರೆ ಪ್ರತಿಯೊಬ್ಬರ ಮನೆಯಲ್ಲೂ ಈ ರೀತಿಯಾಗಿ ಸಿಗೋಲ್ಲ, ಎಲ್ಲ ಅನುಕೂಲಗಳು ಇರೋದಿಲ್ಲ. ಹಾಗಾಗಿ ನಮ್ಮ ಭಕ್ತಿ ಎಷ್ಟಿರುತ್ತೋ ಅಷ್ಟು ಮಾಡೋದು ಒಳ್ಳೇದು ಅಂತ ಹೇಳ್ತೀನಿ ನಾನು. ಅದೇ ಕಲರ್ ಹೂ ಬೇಕು, ಅದೇ ಕಲರು ಬಣ್ಣ ಬೇಕು ಅಂದರೆ ಆಗೋದಿಲ್ಲಲ್ಲ. ಹಾಗಾಗಿ ನಿಮ್ಮನೇಲಿ ಯಾವುದಿರುತ್ತೋ ಅದನ್ನು ಹಾಕಿಬಿಟ್ಟು ಪೂಜೆ ಮಾಡಿ. ನಾನಿಲ್ಲಿ ಬಂದು ಬನ್ನಿ ಗಿಡಕ್ಕೆ ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಹೊರಗಡೆಯಿಂದ ಏನು ಬನ್ನಿ ಗಿಡದ ಹತ್ರ ದೇವರಿರುತ್ತಲ್ಲ, ಅದಕ್ಕೂ ಕೂಡ ವಿಭೂತಿ, ಅರಿಶಿನ, ಕುಂಕುಮ ಎಲ್ಲ ಹಚ್ಚಿಬಿಟ್ಟು, ಹಾಗೆ ಅಂಗನೂಲೆಲ್ಲ ಹಾಕಿ ಹೂವು ಮತ್ತು ಪ್ರಸಾದ ಏನು ತಂದಿದ್ನಲ್ಲ ಅದನ್ನೆಲ್ಲ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಬಂದು ಅಂದರೆ ಕಮಲದ ಹೂವನ್ನು, ತಾವರೆ ಹೂವು ಇರುತ್ತಲ್ಲ ಅದನ್ನು ಅರ್ಪಿಸ್ಬೇಕು ಅಂತ ಹೇಳಿದರು. ಆದರೆ ಅದೆಲ್ಲ ಸಿಗೋದಿಲ್ಲ, ಯಾಕಂದರೆ ತುಂಬ ರೇಟ್ ಇರುತ್ತೆ. ಹಾಗಾಗಿ ನಮ್ಮನೇಲಿ ಯಾವ ಹೂವು ಇರುತ್ತೋ ಅದನ್ನೇ ನಾನು ದೇವ್ರಿಗೆ ಮುಡಿಸ್ತಾ ಇದ್ದೀನಿ. ಹಾಗೆ ನಾವು ಉಡಿ ತೊಗೊಂಬರ್ತೀವಿ, ಅಡಿಕೆ ಎಲೆ, ಹಾಗೆ ಅಕ್ಕಿ, ಒಂದು ಸ್ವಲ್ಪ ಉತ್ತುತ್ತಿ ಹಣ್ಣು, ಅರಿಶಿನ ಕೊಂಬು, ಒಂದೆರಡು ಬಾಳೆಹಣ್ಣು ಇಟ್ಕೊಂಡ್ಬಂದು ದೇವ್ರಿಗೆ ಹಾಕ್ತೀವಿ. ಹಾಗೆ ಪ್ರಸಾದನೂ ಕೂಡ ಇದ್ರ ಮೇಲೆ ಇಡ್ತಾ ಇದ್ದೀನಿ ಇವಾಗ. ಇದಾದಮೇಲೆ ನಾನು ನಿಂಬೆಹಣ್ಣಿನ ಆರತಿ ತೋರಿಸಿದ್ನಲ್ಲ, ಅದನ್ನು ಕೂಡ ಹಚ್ಚಿಬಿಟ್ಟು ದೇವರಿಗೆ ಪ್ರಾರ್ಥನೆ ಮಾಡೋದು ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಮತ್ತೆ ನಾನು ದೇವರಿಗೆ ಒಂದು 5 ಎಳೆ ಈ ರೀತಿಯಾಗಿ ದಾರ ಕಟ್ತಾ ಇದ್ದೀನಿ, ಅಂದರೆ ಅಂಗನೂಲು ಅಂತಾರಲ್ಲ, ಸೊ ಅದನ್ನ ಇವಾಗ ಈ ರೀತಿಯಾಗಿ ಕಟ್ತಾ ಇದ್ದೀನಿ.
ಚಂದ್ರಘಂಟ ದೇವಿನೂ ಒಂದು ನವದುರ್ಗೆಯಲ್ಲಿ ಒಬ್ಬಳು ದೇವಿ. ಹಾಗೆ ಚಂದ್ರಘಂಟ ದೇವಿಗೆ ಹಣೆಯಲ್ಲಿ ಒಂದು ಚಂದ್ರದಾಕಾರತಕ್ಕಂಥ ಗಂಟೆ ಜೊತೆಗೆ ನಾವೇನು ಇಟ್ಕೊಳ್ತೀವಲ್ಲ ಸಿಂಧೂರ, ಆ ರೀತಿಯಾಗಿ ದೇವರಿಗೆ ಇರುತ್ತೆ. ಹಾಗಾಗಿ ಈ ದೇವಿ ಬಂದು ತುಂಬ ಪವರ್ಫುಲ್. ಹಾಗೆ ನಾವೇನು ಮ್ಯಾನಿಫೆಸ್ಟೇಷನ್ ಅಂತೀವಲ್ಲ, ಅಂದರೆ ನಾವೇನು ಸಂಕಲ್ಪ ಮಾಡ್ಕೊಳ್ತೀವಲ್ಲ ಅದು ಬೇಗ ಈಡೇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾವೇನಾದರೂ ಅಂದ್ಕೊಂಡು ದೃಢ ಸಂಕಲ್ಪ ಮಾಡಿಕೊಂಡ್ರೆ ಅದು ನಿಜವಾಗ್ಲೂ ಆಗುತ್ತೆ ಅಂತ ಹೇಳಿ ಈ ದೇವಿನ ನಂಬ್ತಾರೆ. ಹಾಗಾಗಿ ಇವತ್ತು ಬಂದು ಮುಹೂರ್ತ 4 ಗಂಟೆಯಿಂದನೇ ಸ್ಟಾರ್ಟ್ ಆಗಿತ್ತು. ಹಾಗಾಗಿ ನಾವು ಯಾವುದೇ ಮುಹೂರ್ತ 4 ಗಂಟೆಯಿಂದನೇ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಪ್ರತಿದಿನವೂ ಬಂದು ಪೂಜೆ ಮಾಡೋದು ಅಂತಲೇ ಹೇಳ್ಬೋದು. ಒಂದೊಂದು ಮುಹೂರ್ತ ಸ್ವಲ್ಪ ಹೆಚ್ಚು ಕಮ್ಮಿ ಬಂದಿರುತ್ತೆ, ಪರವಾಗಿಲ್ಲ, ಆದರೂ ನಡೆಯುತ್ತೆ. ನಾವು 4 ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ರೆ ಅಲ್ಲಿ ಕರೆಕ್ಟ್ ಆಗುತ್ತೆ ಅಂತ ಹೇಳಿಬಿಟ್ಟು 4 ಗಂಟೆಗೆ ನಾವು ಹೋಗಿಬಿಟ್ಟು ಪೂಜೆ ಮಾಡ್ತೀವಿ. ಪೂಜೆ ಎಲ್ಲ ಮುಗಿಸಿದ ನಂತರ ನಾನೇನು ತಂದಿದ್ನಲ್ಲ ನಿಂಬೆಹಣ್ಣಿನ ಆರತಿ, ನಿಂಬೆಹಣ್ಣಿನ ದೀಪ, ಅದನ್ನು ಕೂಡ ಬೆಳಗ್ಬಿಟ್ಟು ದೇವರಿಗೆ ಪಕ್ಕಕ್ಕೆ ಇಟ್ಬಿಟ್ಟು, ಹಾಗೆ ಪ್ರತಿದಿನದ ಥರನೇ ಇವತ್ತೂ ಒಂದು 5-6 ಜನಕ್ಕೆ ಅರಿಶಿನ ಕುಂಕುಮ ಕೊಟ್ಬಿಟ್ಟು ಅವ್ರ ಜೊತೆ ಅವರ ಕೈಯಿಂದ ಆಶೀರ್ವಾದ ತಗೊಳ್ಳೋದು ಅಂತಲೇ ಹೇಳ್ಬೋದು. ಹಾಗೆ ಇವತ್ತಿನ ಪ್ರದಕ್ಷಿಣೆ ಬಂದು ಕೂಡ ನಾನು 5 ಪ್ರದಕ್ಷಿಣೆನ ಮಾಡ್ತೀನಿ.
3 ಪ್ರದಕ್ಷಿಣೆ ಮಾಡೋದು, 5 ಪ್ರದಕ್ಷಿಣೆ, ಆ ಥರ ಬೇರೆ ಬೇರೆ ಇರುತ್ತಲ್ಲ, ಅದು ನನಗೆ ಅಷ್ಟೊಂದು ಗೊತ್ತಿಲ್ಲ. ನಾವು ಮನೆಯಲ್ಲಿ ಯಾವಾಗ್ಲೂ ಒಂದು 5 ಪ್ರದಕ್ಷಿಣೆ ಹಾಕಿಬಿಟ್ಟೆ ಮನೆಗೆ ಬರೋದು. ಹಾಗಾಗಿ ನಾನು ಕೂಡ ಒಂದು ದೇವರಿಗೆ ಒಂದು 5-6 ಪ್ರದಕ್ಷಿಣೆ ಹಾಕಿಬಿಟ್ಟು ಅಲ್ಲಿದ್ದ ಹೊರಟ್ವಿ ನಾವು. ಇವಾಗ ಬನ್ನಿ ಗಿಡದ ಪೂಜೆ ಎಲ್ಲ ಮುಗಿಸಿದ ನಂತರ ಸ್ವಲ್ಪ ದೇವ್ರಿಗೆ ಹಚ್ಚಿರ್ತೀವಲ್ಲ ನಾವು, ಅದನ್ನ ಕುಂಕುಮನ ಹಣೆಗೆ ಇಟ್ಕೊಂಡು ಪ್ರದಕ್ಷಿಣೆ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಹೋಗ್ತೀವಲ್ಲ, ಆ ಟೈಮಲ್ಲಿ
ಸ್ವಲ್ಪ ಅಲ್ಲಿ ದೇವರು ಯಾವುದಾದ್ರೂ ದೇವಸ್ಥಾನ ಸಿಕ್ಕರೆ ಅಲ್ಲಿ ಕೂಡ ಹೋಗಿಬಿಟ್ಟು ಪೂಜೆ ಮಾಡ್ಕೊಂಡು ಬರೋದು. ಹಾಗೆ ಹೊರಗಡೆ ಇಷ್ಟೊತ್ತಿನಲ್ಲೂ ತುಂಬ ಜನ ದೇವಸ್ಥಾನದ ಬಾಗಿಲು ತೆಗೆದಿರ್ತಾರೆ, ಯಾಕಂದರೆ ಜನಗಳೆಲ್ಲ ಅಡ್ಡಾಡ್ತಾರಂತ ಹೇಳಿಬಿಟ್ಟು ದೇವಸ್ಥಾನಗಳ ಬಾಗಿಲೆಲ್ಲ ತೆಗೆದಿರ್ತಾರೆ. ಹಾಗಾಗಿ ಎಲ್ಲ ದೇವ್ರಿಗೂ ಹೋಗಿಬಿಟ್ಟು ಕಡೆದಾಗಿ ಮನೆಗೆ ಹೋಗೋದು. ನಾವು ಮನೆಗೆ ಹೋಗೋಷ್ಟರಲ್ಲಿ ಒಂದು 5:30 6 ಗಂಟೆ ಆಗಿರುತ್ತೆ. ಹಾಗಾಗಿ ಇವಾಗ ಮನೆಗೆ ಬಂದ ತಕ್ಷಣ ಸೇಮ್ ಆ್ಯಸ್ it is ನಾನು ನಿನ್ನೆ ವಿಡಿಯೋದಲ್ಲಿ ತೋರಿಸಿದ್ನಲ್ಲ ಅದೇ ರೀತಿ ಹೊಸ್ತಿಲು ಪೂಜೆ ಮಾಡಿಬಿಟ್ಟೆ ಒಳಗೆ ಹೋಗೋದು. ಹಾಗೆ ಇವತ್ತು ಕೂಡ ನಾನು ಹೊಸ್ತಿಲು ಪೂಜೆನ ಮಾಡ್ತಾಯಿದ್ದೀನಿ. ಅರಿಶಿನ ಕುಂಕುಮ ವಿಭೂತಿ ಹಚ್ಬಿಟ್ಟು ಹೂವು ಹಾಕಿಬಿಟ್ಟು ನಾವೇನು ದೀಪ ತಂದಿರ್ತೀವಲ್ಲ ಅದು ಮನೆವರೆಗೂ ಬರಬೇಕು ಅಂತ ಹೇಳಿದ್ದೆ. ಹಾಗೆ ಅದು ಮನೆವರೆಗೂ ಬಂದುಬಿಟ್ಟು ನಾವು ಹೊಸ್ತಿಲು ಪೂಜೆ ಮತ್ತು ತುಳಸಿ ಗಿಡದ ಪೂಜೆ ಮಾಡಿಕೊಂಡು ಒಳಗೆ ಹೋಗೋದು. ತುಳಸಿ ಪೂಜೆನ ದಿನಾ ಪೂಜೆ ಮಾಡೋದು ಅದೃಷ್ಟ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ಈ ನವರಾತ್ರಿಯ 9 ದಿನದಲ್ಲಿ ಮಾತ್ರ ಮಾಡಲಿಕ್ಕಾಗುತ್ತೆ ಪ್ರತಿನಿತ್ಯ. ಹಾಗೆ ನಾವು ಡೈಲಿ ಮಾಡಲಿಕ್ಕೆ ಅಂತ ಆಗೋಲ್ಲ, ಆಗುತ್ತೆ, ಬಟ್ ನಮಗೆಲ್ಲ ಆಗಲ್ಲ. ಯಾಕಂದರೆ ನಾವು ಮಂಗಳವಾರ ಶುಕ್ರವಾರ ಅಂತ ಹೇಳಿಬಿಟ್ಟು ಅಷ್ಟೇ ಮಾಡೋದಲ್ಲ. ಹಾಗಾಗಿ ತುಳಸಿನ ಪ್ರತಿನಿತ್ಯ ಪೂಜೆ ಮಾಡೋದು ಒಂದು ಭಾಗ್ಯ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಕೂಡ ಇವಾಗ ತುಳಸಿ ಗಿಡಕ್ಕೆ ಪೂಜೆ ಮಾಡಿ ಅದಕ್ಕೂ ಕೂಡ ಒಂದು ಅಂಗನೂಲನ್ನು ಹಾಕಿಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಹೊಸ್ತಿಲು ಪೂಜೆ ಮತ್ತು ತುಳಸಿ ಪೂಜೆ ಎಲ್ಲ ಮುಗಿದ ನಂತರ ನಾನು ವೇರ್ ಮಾಡಿರ್ತಕ್ಕಂಥ ಸೀರೆ ಈ ರೀತಿ ಇದೆ. ಸೊ ಡಾರ್ಕ್ ಬ್ಲೂ ಕಲರ್ ಅಂತ ಹೇಳಿದ್ನಲ್ಲ, ಹಾಗೆ ಹೇಗಿದೆ ಅಂತ ಹೇಳಿ ಅಲ್ಲಿದೆಲ್ಲ ಮುಗಿಸ್ಕೊಂಬಂದು ಸೀದಾ ಒಳಗಡೆ ದೇವ್ರ ಹತ್ರ ಬಂದುಬಿಟ್ಟು ಈ ರೀತಿಯಾಗಿ ನಾವು ತಂದಿರತಕ್ಕಂಥ ಪೂಜಾ ಸಾಮಾನುಗಳನ್ನು ಇಟ್ಬಿಟ್ಟು ಕೈ ಮುಗಿದೆ. ಹಾಗೆ ಇವಾಗ ಟೀ ಮಾಡಿಕೊಂಡು ಸ್ವಲ್ಪ ಹೊತ್ತು ಹೊರಗಡೆ ಒಂದು ಸ್ವಲ್ಪ ವೆದರ್ ಎಲ್ಲ ಚೆನ್ನಾಗಿರ್ತಿತ್ತಲ್ಲ ಬೆಳಗ್ಗೆ, ಹಾಗಾಗಿ ಸ್ವಲ್ಪ ಹೊತ್ತು ಹೊರಗಡೆ ಕೂತ್ಕೊಂಡು ನೋಡ್ತಾ ಇದ್ದೀನಿ. ಮತ್ತು ಸ್ವಲ್ಪ ಕೆಲಸ ಇತ್ತು, ಹಾಗೆ ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ, ಅದನ್ನೆಲ್ಲ ತೆಗೆದುಬಿಟ್ಟು ಇವಾಗ ಒಣಗಿ ಹಾಕೋಣ ಅಂತ ಹೇಳಿ ಬಂದಿದ್ದೀನಿ. ನಾವು ಬೆಳಗ್ಗೆ ಬೇಗ ಎದ್ದಿರೋದ್ರಿಂದ ಆಲ್ಮೋಸ್ಟ್ ಕೆಲಸ ಎಲ್ಲ ಕಂಪ್ಲೀಟ್ ಆಗಿರುತ್ತೆ ಬೆಳಗ್ಗೆ ಬೇಗನೆ. ಹಾಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ನವರಾತ್ರಿಯ 4ನೇ ದಿನ ಪೂಜೆ ಎಲ್ಲ ಹೇಗೆ ಮಾಡಬೇಕು ಅಂತ ತೋರಿಸ್ತೀನಿ.